ಜನಪ್ರತಿನಿಧಿಗಳು ಜನರ ನಡುವೆ ಇರಬೇಕು, ಅವರ ಬೇಕು ಬೇಡಿಕೆಗಳಿಗೆ ಸ್ಪಂದಿಸಬೇಕು, ಒಳ್ಳೆಯ ಜನ ಮೆಚ್ಚುವ ಕಾರ್ಯಗಳನ್ನು ಮಾಡುವ ಮೂಲಕ ಜನರ ಮನದಲ್ಲಿ ನೆಲೆಸಬೇಕು. ಅಂತಹ ಕೆಲಸಗಳನ್ನ ಕ್ಷೇತ್ರದಲ್ಲಿ ಶಾಸಕ ಯಾಸಿರ್ ಖಾನ್ ಪಠಾಣ್ ಅವರು ಮಾಡುತ್ತಿದ್ದಾರೆ. ಅದಕ್ಕೆ ಮತದಾರರು ನೀಡಿದ ಬೆಂಬಲ, ಪ್ರೋತ್ಸಾಹವೇ ಕಾರಣವಾಗಿದೆ ಎಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಸಚಿವ ಬಿಝಡ್ ಜಮೀರ್ ಅಹ್ಮದ್ ಖಾನ್ ಹೇಳಿದರು.
ನಾನು ನೋಡ್ತೀನಿ ಪಠಾಣ್ ಅವ್ರನ್ನ ಅಸೆಂಬ್ಲಿ ಇರುವಾಗ ಯಾವಾಗ್ಲೂ ನಾನು ಬೆಂಗಳೂರು ಬಂದ್ರೆ ಅವರು ಅವ್ರ ಕಮಿಟಿ ಮೀಟಿಂಗ್ ಆದ ತಕ್ಷಣ ನಾನು ಭೇಟಿ ಮಾಡಲ್ಲ, ಹೋಗಲ್ಲ. ನಾನು ಬಂದು 2-3 ಗಂಟೆ ಕೂತ್ಕೊಂಡು ಕೂತ್ಕೊಳ್ಳಂದ್ರೆ ಹರಟೆ ಹೊಡೆಯಲ್ಲ, ಅಲ್ಲೇ ಗಲಾಟೆ ಮಾಡಿ ನನ್ಗೆ ಇಷ್ಟು ಅನುದಾನ ಬೇಕು, ಹಂಗ್ ಬೇಕು, ಹಿಂಗ್ ಬೇಕು, ನನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತರಿದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಜೈನ್ಸ್ ಇದ್ದಾರೆ, ಮರಾಠಿ ಇದ್ದಾರೆ, ದಯಮಾಡಿ ನೀವು ಮಾಡ್ಬೇಕಂತ 224 ಶಾಸಕರಲ್ಲಿ ಹೆಚ್ಚಿನ ಕ್ಷೇತ್ರದ ಬಗ್ಗೆ ಕಾಲೇಜ್ ಇಟ್ಕೊಂಡು ಕೆಲಸ ಮಾಡ್ತಾರೆ ಅಂದ್ರೆ ನಾನ್ ಕಂಡಂಗೆ ಪಠಾಣ್ ಅವ್ರು ಅಂತ ಹೇಳಕ್ ಬಯಸ್ತೀನಿ.
ಊಟ ಮಾಡಿದೆ.
ನಾನು ಹೇಳ್ತೀನಿ, ಇಲ್ಲಪ್ಪ ನಿನ್ ಹೊಸದಾಗಿ ಆಯ್ಕೆ ಆಗಿದೆ, ಈಗ ಸ್ವಲ್ಪ ಸಮಾಧಾನ ಇತ್ತು ಅಂದ್ರೆ ಫೈಲ್ಗಳು ಇಟ್ಕೊಂಡು ಅಸೆಂಬ್ಲಿಯಲ್ಲಿ ನೋಡ್ತೀನಿ ಎಲ್ಲಾ ಇಲಾಖೆಯಲ್ಲಿ ಅಣ್ಣ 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 ಈ ಕೆಲಸ ಇದೆ, ನನ್ನ ಕ್ಷೇತ್ರದ್ದು ಆ ಕೆಲಸ ಇದೆ ಅಂತ ಸಂಬಂಧಪಟ್ಟ ಎಲ್ಲ ಮಂತ್ರಿಗಳು ಹೋಗ್ತಾರೆ.
ಪಟ್ಟಣದಲ್ಲಿ ನಡೆದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಶಾಸಕ ಪಠಾಣ್ ಅವರು ಕ್ಷೇತ್ರದ ಬಗ್ಗೆ ಅಪಾರ ಕಾಳಜಿ ವಹಿಸಿದ್ದಾರೆ. ಹೀಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ಎಲ್ಲಾ ಸಚಿವರುಗಳನ್ನ ಭೇಟಿ ಮಾಡಿ ಕ್ಷೇತ್ರಕ್ಕೆ ವಿವಿಧ ಯೋಜನೆಗಳಿಗೆ ಅನುದಾನ ಪಡೆಯುತ್ತಿದ್ದಾರೆ. ಶಿಗ್ಗಾವಿ, ಸವಣೂರು ಹಾಗೂ ಬಂಕಾಪುರ ಪಟ್ಟಣಗಳಿಗೆ ಪ್ರತ್ಯೇಕ ಕುಡಿಯುವ ನೀರಿನ ಯೋಜನೆಗಾಗಿ ಸುಮಾರು 350 ಕೋಟಿ ರೂಪಾಯಿ ಅನುದಾನ ತಂದಿದ್ದಾರೆ ಎಂದರು. ಕಳೆದ ಒಂದು ವರ್ಷದಿಂದ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿವೆ. ಹೀಗಾಗಿ ಶಿಗ್ಗಾವಿ, ಸವಣೂರು ಕ್ಷೇತ್ರದಲ್ಲಿ ಅಭಿವೃದ್ಧಿ ಪರ್ವ ಕಾಣುತ್ತಿದೆ.
ಈಗ ಬಿಜೆಪಿ ಅವರು ಸ್ನೇಹಿತರು ಹೇಳ್ತಾರೆ, ದಿವಾಲಿ ಆಗ್ಬಿಟ್ಟಿದೆ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳು ಕೊಟ್ಟಿ. ಏ ಸ್ವಾಮಿ, ಈಗ ದಿವಾಲಿ ಆಗಿದೆ ದಿವಾಲಿ ಆಗಿದೆ ಸರ್ಕಾರ, ಇದು 9,500 ಕೋಟಿ ಹೆಂಗ್ ಒಪ್ಕೊಂತ ಇದ್ರು? ನಿಮ್ ಕಾಲದಲ್ಲಿ ಯಾವ ಗ್ಯಾರಂಟಿನೂ ಇರ್ಲಿಲ್ಲ, ಅವ್ರ ಕಾಲದಲ್ಲಿ ಗ್ಯಾರಂಟಿಗಳು ಇತ್ತಾ? ಕೊಡ್ಬೋದಾಗಿತ್ತಾನೆ. ನೀವು ಗ್ಯಾರಂಟಿಗಳು ಮಧ್ಯದಲ್ಲಿ ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದ ಕಾರಣಕ್ಕೆ ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರು 9,500 ಕೋಟಿ ಕೊಡ್ತೀನಿ ಮನೆಗಳು ಕೊಡು ಅಂತ ಹೇಳಿದಕ್ಕೆ ಹೋದ ವರ್ಷ 36,789 ಮನೆ ಕೊಡಿದೀವಿ. ಇದೇ ತಿಂಗಳು ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಬರ್ಬೇಕಾಗ್ತದೆ. ಇದೇ ತಿಂಗಳು 29ನೇ ತಾರೀಕಿಗೆ ಹುಬ್ಳಿದಲ್ಲಿ 42,345 ಮನೆ ಕೊಡ್ತಾರೆ.
25,000 ಮಂದಿ ಬರ್ತೀವ್ರಿ.
ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೇಕಂತ ಹೇಳ್ತಾ ನಾನು ಪಠಾಣ್ಗೆ ದಯಮಾಡಿ ನಿಮ್ಮಲ್ಲಿ ಪಠಾಣಿಂದ ಹೆಚ್ಚಾಗಿ ಕೇಳಲ್ಲ ಅವನು. ನಮ್ಮ ಪಠಾಣಲ್ಲಿ ಏನಾಗ್ತದೆ ಹೇಳೋದ್ ಕಷ್ಟ, ಏನಾಗ್ಬೇಕು ಆಗ್ಲೇಬೇಕದು, ಕೇಳಲ್ಲ. ನಿಮ್ ಕೇಳ್ತಾನೆ ಸ್ವಲ್ಪ ತಾಳ್ಮೆ ಇದೆ ಕೇಳಿ ಕೊಡ್ತಾ ಇದೀನಿ, ಅವ್ನು ಕೇಳೋಷ್ಟು.
ಬಳಿಕ ಶಾಸಕ ಯಾಸಿರ್ ಅಹ್ಮದ್ ಖಾನ್ ಪಠಾಣ್ ಮಾತನಾಡಿ, ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಚುನಾವಣೆ ಪೂರ್ವದಲ್ಲಿ ಸಚಿವ ಜಮೀರ್ ಅಹ್ಮದ್ ಖಾನ್ ಅವರು ನೀಡಿದ ಭರವಸೆಗಳನ್ನು ಈಡೇರಿಸುವಲ್ಲಿ ಸಹಕರಿಸಿದ್ದಾರೆ. ತಮ್ಮ ಇಲಾಖೆ ಮೂಲ ಹೆಚ್ಚಿನ ಅನುದಾನವನ್ನ ನೀಡಿದ್ದ. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆ ತಾಲೂಕು ಅಧ್ಯಕ್ಷ ಎಸ್ಎಫ್ ಮಣಿಕಟ್ಟಿ, ಸವಣೂರು ತಾಲೂಕು ಅಧ್ಯಕ್ಷ ಸುಭಾಷ್ ಮಜ್ಜಗಿ, ಸವಣೂರು ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ಎಂಜಿ ಮುಲ್ಲಾ, ಪುರಸಭೆ ಸದಸ್ಯರಾದ ಗೌಸ್ ಖಾನ್ ಮುನಸಿ, ವಸಂತ ಬಾಗೂರ, ಮುಖಂಡರಾದ ಅಲ್ತಾಫ್ ಹಳ್ಳೂರ, ಎಂಎ ಪಠಾಣ್, ಅಣ್ಣಪ್ಪ ಲಮಾಣಿ, ವೀರೇಶ ಅಜೂರ, ಯೂನಿಸ್ ಕಲ್ಯಾಣ, ಶಂಭು ನೇತ್ರಿ, ಶಂಭಣ್ಣ ಅಜೂರ, ಹನುಮರೆಡ್ಡಿ ನಡುವಿನಮನಿ, ಕರೀಂ ಸಾಬ್ ಮೊಗಲಲ್ಲಿ, ಚಂದ್ರು ಕೊಡ್ಲಿವಾಡ ಸೇರಿದಂತೆ ಅನೇಕ ಮುಖಂಡರು ಇದ್ದರು. Suresh Yaligara, 9 Live News, Shiggavi.